ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಶೋಭಾ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಬೆಳಗ್ಗೆ ಟೈಮ್ ನನ್ನ ದಿನಚರಿ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬೆಳಗ್ಗೆನೇ ಹಸ್ಬೆಂಡು ಕೆಲಸಕ್ಕೆ ಹೊರಡ್ತಾರೆ, ಮಗ ಸ್ಕೂಲಿಗೆ ಹೋಗಬೇಕು, ಅವ್ರಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಬೇಕು, ಮಗನಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಬೇಕು, ಹಾಗೆ ತಿಂಡಿ ಮಾಡಬೇಕು. ಹಾಗೆ ಇನ್ನೊಂದು ಕಡೆ ಇಲ್ಲಿ ಲಶಿಕ ಚಿಕ್ಕ ಮಗು ಇರೋದ್ರಿಂದ ಅವಳನ್ನು ಮ್ಯಾನೇಜ್ ಮಾಡಿಕೊಂಡು ಇಷ್ಟೆಲ್ಲ ಕೆಲಸ ಮಾಡಬೇಕು. ಸೊ ನನ್ನ ದಿನಚರಿ ಯಾವ ರೀತಿ ಇರುತ್ತೆ ಬೆಳಗ್ಗೆ ಟೈಮು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಹಾಗೆ ಐರನ್ದು ದೋಸೆ ತವಾ ಬರುತ್ತಲ್ಲ, ಅದನ್ನು ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ರೆ ಯಾವ ರೀತಿ ಪಳಗಿಸ್ಕೋಬೋದು ಅಂತ ಹೇಳಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. I hope ನಿಮಗೂ ಯೂಸ್ಫುಲ್ ಆಗ್ಬೋದು, ಹಾಗೆ ಇಷ್ಟನೂ ಆಗ್ಬೋದು. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ಕಡೆ ಇಡ್ಲಿ ಹಿಟ್ಟನ್ನು ನಾನು ಫಸ್ಟು ಅಂದರೆ ಉಪ್ಪು ಮತ್ತು ಒಂದು ಸ್ವಲ್ಪ ಅಡುಗೆ ಸೋಡನ್ನು ಮಿಕ್ಸ್ ಮಾಡಿಬಿಟ್ಟು ಕಲಿಸ್ಬಿಟ್ಟು ಒಂದು ಸೈಡ್ಗೆ ಇಟ್ಟಿದ್ದೀನಿ. ಇಲ್ಲಿ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿಗೆ ಮತ್ತು ರೈಸ್ಗೆ ಹೊಂದ್ಕೊಳ್ಳೋ ರೀತಿ, ಎರಡಕ್ಕೂ ಹೊಂದ್ಕೊಳ್ಳೋ ರೀತಿ ಸಾಂಬಾರು ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು. ಅದಕ್ಕೆ ತೊಗರಿಬೇಳೆ ಹಾಗೆ ಒಂದು ಸ್ವಲ್ಪ ಹೆಸರು ಬೇಳೆನ ಚೆನ್ನಾಗಿ ವಾಶ್ ಮಾಡಿಕೊಂಡು ಕುಕ್ಕರ್ ತಗೊಂಡಿದ್ದೀನಿ. ಅದಕ್ಕೆ ಕಟ್ ಮಾಡಿರೋಂತಹ ಈರುಳ್ಳಿ, ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, 3ರಿಂದ 4 ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಸಾಂಬಾರು ಪುಡಿ, ಅರಿಶಿನ ಪುಡಿ, ಉಪ್ಪು ಇಷ್ಟನ್ನು ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 4ರಿಂದ 5 ವಿಜಿಲ್ ಕೂಗಿಸ್ಕೊಳ್ಬೇಕು. ಅದು ವಿಜಿಲ್ ಕೂಗಿಸ್ಕೊಳ್ಳೋ ಅಷ್ಟರೊಳಗಡೆ ಈ ಕಡೆ ನಾನು ಸೊಪ್ಪಿನ ಪಲ್ಯಕ್ಕೆ ಅಂತ ಹೇಳಿಬಿಟ್ಟು ಕಡಲೆ ಬೀಜ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿನ ಫ್ರೈ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈ ಥರ ಪಲ್ಯಗಳಿಗೆ ಈ ಥರ ಪುಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ತಣ್ಣಗಾಗೋಷ್ಟ್ರೊಳಗಡೆ ಈ ಕಡೆ ನಾನು ಚಟ್ನಿಗೆ ಅಂತ ಹೇಳಿಬಿಟ್ಟು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಇಡ್ಲಿಗೆ ಚಟ್ನಿ ಮಾಡೋಣ ಅಂತ ಹೇಳಿಬಿಟ್ಟು, ಅಂದರೆ ಇಡ್ಲಿಗೆ ಚಟ್ನಿ ಮತ್ತು ಬೇಳೆ ಸಾಂಬಾರಿದ್ರೆ ಆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತಲ್ವ, ಹಾಗಾಗಿ ಚಟ್ನಿಗೆ ಇಲ್ಲಿ ಕಡಲೆ ಬೀಜನ ಹುರ್ಕೊಂಡು ಈ ಥರ ಮರದಲ್ಲಿ ತೆಗೆದು ಪಕ್ಕಕ್ಕೆ ಇಟ್ಟಿದ್ದೀನಿ. ಬೇಗನೆ ತಣ್ಣಗಾಗುತ್ತೆ. ಆಮೇಲೆ ಆ ಸಿಪ್ಪೆನ ತೆಗೆದು ಚಟ್ನಿ ಮಾಡ್ಕೊಳ್ಳೋಕ್ಕೆ ಬೇಗ ಟೈಮ್ ಸೇವ್ ಆಗುತ್ತೆ ಅಂತ ಹೇಳಿಬಿಟ್ಟು. ಅಷ್ಟರೊಳಗಡೆ ಇಲ್ಲಿ ಬೇಳೆನೂ ಬೆಂದಿತ್ತು, ಅದನ್ನು ಮಸದ್ಕೊಂಡು ಇಟ್ಟಿದ್ದೀನಿ. ಈಗ ಇಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ಸಾಂಬಾರಿಗೆ. ಒಂದು ಪಾತ್ರೆ ತಗೊಂಡು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಜಜ್ಜಿರುವಂತಹ ಬೆಳ್ಳುಳ್ಳಿ, ಈರುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕರಿಬೇವಿನ ಸೊಪ್ಪಿದ್ರೆ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಬೇಕು. ಕರಿಬೇವಿನ ಸೊಪ್ಪು ಖಾಲಿಯಾಗಿತ್ತು, ಹಾಗಾಗಿ ನಾನು ಬರೀ ಈರುಳ್ಳಿನ ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಮಾಡಿಕೊಂಡು ಮಸ್ದಿರುವಂತಹ ಬೇಳೆನ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಅದಕ್ಕೆ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಒಂದು ಕುದಿ ಬರೋಕ್ಕೆ ಬಿಡಬೇಕು. ಅದು ಕುದಿ ಬರೋಷ್ಟರೊಳಗಡೆ ಈ ಕಡೆ ಇನ್ನೊಂದು ಕಡೆ ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ. ಈಗ ಇಡ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಇಡ್ಲಿನ ಬಟ್ಟೆ ಅಂದರೆ ಕಾಟನ್ ಬಟ್ಟೆ ಹಾಕ್ಕೊಂಡು ಹಾಕ್ಕೊಳ್ತಾರೆ. ನಾನು ಯಾವಾಗಲೂ ಈ ಥರ ಎಣ್ಣೆ ಹಾಕ್ಬಿಟ್ಟಿನಿ ಇಡ್ಲಿ ಮಾಡ್ಕೊಳ್ತೀನಿ, ಚೆನ್ನಾಗೇ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ಆ ಕಡೆ ಇಡ್ಲಿ ಆಗೋ ಅಷ್ಟರೊಳಗಡೆ ಈ ಕಡೆ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಿಪ್ಪೆ ತೆಗೆದಿರೋಂಥ ಕಡಲೆ ಬೀಜ, ಹಾಗೆ ಅದಕ್ಕೆ ಅದ್ರ ಜೊತೆ ಒಂದು ಸ್ವಲ್ಪ ಕಡಲೆ ಪಪ್ಪು, ಒಂದು 3-4 ಅಷ್ಟು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ಅರ್ಧ ಟೊಮೊಟೊ, ಜೀರಿಗೆ, ಒಂದು ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಉಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡು ಈಗ ಒಂದು ಬೌಲ್ಗೆ ತಗೊಂಡಿದ್ದೀನಿ. ಇದಕ್ಕೆ ಬೇಕಿದ್ದರೆ ಒಗ್ಗರಣೆ ಮಾಡ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಇಷ್ಟ ಆಗುತ್ತೆ ಅಂದ್ರೂ ಹಾಗೇನೂ ತಗೊಳ್ಬೋದು. ಈಗ ಇಡ್ಲಿನೂ ರೆಡಿ ಆಯಿತು. ಅಷ್ಟರೊಳಗಡೆ ನನ್ನ ಮಗನಿಗೂ ಸ್ಕೂಲಿಗೆ ರೆಡಿ ಆಗಿತ್ತು. ಫಸ್ಟ್ ಅವನಿಗೆ ರೆಡಿ ಮಾಡಿ ಅವನನ್ನು ಸ್ಕೂಲಿಗೆ ಕಳಿಸ್ಬಿಡ್ತೀವಿ.
ನಮ್ಮ ಮನೆಯವ್ರು ಹೋಗಿ ಅಂದರೆ ಅವನಿಗೆ ಬೆಳಗ್ಗೆ ತಿಂಡಿ ಎಲ್ಲ ಮಾಡಿಸಿ, ಲಂಚ್ಗೂ ಅಷ್ಟೇ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ, ಸ್ನ್ಯಾಕ್ಸ್ ಬಾಕ್ಸ್ ರೆಡಿ ಮಾಡಿ, ಅವನನ್ನು ರೆಡಿ ಮಾಡಿ ಕಳಿಸ್ತೀನಿ. ನಮ್ಮ ಮನೆಯವ್ರು ಹೋಗಿ ಅವನನ್ನು ಸ್ಕೂಲ್ ಬಸ್ಗೆ ಹತ್ಸ್ಬಿಟ್ಟು ಬರ್ತಾರೆ. ಅಷ್ಟರೊಳಗಡೆ ನನಗೆ ಇನ್ನೊಂದು 20 ನಿಮಿಷ ಟೈಮ್ ಇರುತ್ತೆ. ಅಷ್ಟರೊಳಗಡೆ ಈ ಥರ ಏನಾದರೂ ಸೈಡ್ ಡಿಶ್ ರೆಡಿ ಮಾಡಿ ನಮ್ಮ ಮನೆಯವ್ರ ಲಂಚ್ ಬಾಕ್ಸ್ಗೆ ಕಟ್ಬಿಡ್ತೀನಿ. ಈಗ ಇಲ್ಲಿ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿ ತಗೊಂಡು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಟ್ ಮಾಡಿರೋಂಥ ಒಂದು ಈರುಳ್ಳಿ, ಹಾಗೆ ಒಂದೆರಡು ಒಣಮೆಣಸಿನ್ಕಾಯಿನ ಸೇರಿಸ್ಕೊಂಡು ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಕಟ್ ಮಾಡಿರೋಂಥ ಸೊಪ್ಪನ್ನು ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಉಪ್ಪು ನೋಡ್ಕೊಂಡು ಕಮ್ಮಿನೇ ಸೇರಿಸ್ಕೊಳ್ಬೇಕು, ಯಾಕಂದರೆ ಸೊಪ್ಪು ಬೆಂದ ಮೇಲೆ ಕ್ವಾಂಟಿಟಿ ಕಮ್ಮಿ ಆಗಿಬಿಡುತ್ತಲ್ವ. ಹಾಗಾಗಿ ಈಗ ಬೇಕಿದ್ದರೆ ಮಧ್ಯದಲ್ಲಿ ಒಂದು ಸ್ವಲ್ಪ ನೀರನ್ನು ಚಿಮ್ಮಿಸ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಬಿಟ್ಟರೆ ಸಾಕು, ಸೊಪ್ಪು ಬೆಂದು ಬಿಡುತ್ತೆ. ಈಗ ಲಾಸ್ಟಲ್ಲಿ ನಾನು ಕಡಲೆ ಬೀಜನ ಹುರಿದು ಇಟ್ಟಿದ್ನಲ್ಲ, ಅದನ್ನು ಪುಡಿ ಮಾಡಿಕೊಂಡು ಆ ಪುಡಿನ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಸೊಪ್ಪಿನ ಪಲ್ಯನೂ ರೆಡಿ ಆಗಿಬಿಡುತ್ತೆ. ಪಲ್ಯನೂ ರೆಡಿ ಆಯಿತು. ಅವ್ರಿಗೂ ಅಷ್ಟೇ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಕೊಟ್ಟೆ. ಅವರೂ ಬೆಳಗ್ಗೆ ತಿಂಡಿ ಮಾಡಿಕೊಂಡು ಅವರೂ ಕೆಲಸಕ್ಕೆ ಹೊರಟರು. ಈಗ ಇಲ್ಲಿ ಕಿಚನ್ ಕೌಂಟರ್ ಟಾಪ್ ನೋಡ್ಬೋದು ಯಾವ ಗತಿ ಹಿಡ್ಸಿದ್ದೀನಿ ಅಂತ ಹೇಳಿ. ಒಂದೇ ಸಲ ಇನ್ನು ಅಷ್ಟೆಲ್ಲ ಐಟಮ್ಸ್ ಮಾಡಬೇಕಾದ್ರೆ ಇದೇ ಥರ ಆಗುತ್ತಲ್ವ, ಏನು ಮಾಡೋದು. ಟೈಮಿಗೆ ಫಸ್ಟ್ ಅವರನ್ನು ಕಳಿಸ್ಕೊಟ್ಬಿಡ್ತೀನಿ. ಮಗನೂ ಅಷ್ಟೇ ಸ್ಕೂಲಿಗೆ ಟೈಮಿಗೆ ಕಳಿಸ್ಬೇಕು, ಹಸ್ಬೆಂಡ್ನು ಅಷ್ಟೇ ಅವ್ರ ಟೈಮ್ಗೆ ಅವರು ಹೊರಡ್ಬಿಡಬೇಕು. ನನಗೆ ಎಷ್ಟೇ ಬ್ಯುಸಿ ಇದ್ರೂ ಫಸ್ಟ್ ಅದೆಲ್ಲ ನೋಡೋದಿಲ್ಲ, ಫಸ್ಟ್ ಅವ್ರ ಟೈಮ್ಗೆ ಅವ್ರನ್ನ ಕಳಿಸ್ಕೊಟ್ಬಿಟ್ಟು ಕಿಚನ್ ಕೌಂಟರ್ ಟಾಪ್ ಎಷ್ಟೇ ಗಲೀಜಾಗಿದ್ದರೂ ನಿಧಾನಕ್ಕೆ ಮತ್ತೆ ನಾನು ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ನೋಡ್ತಿರ್ಬೋದು ಇವಾಗ kitchen counter top full clean ಮಾಡ್ಕೊಂಡ್ಬಿಟ್ಟೆ. ಇವಾಗ ಯಾವ ಥರ ಕಾಣ್ತಿದೆ ಅಂತ ಹೇಳಿಬಿಟ್ಟು. ಡೈಲಿ ಅಷ್ಟೇ ನಾನು ಫಸ್ಟ್ ಅವರು ಹೋದ್ಮೇಲೆ ನಾನು ಮತ್ತೆ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮನೆ ಎಲ್ಲನೂ ಒಂದು ಸಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ಬಿಟ್ಟು ಮಾಪ್ ಹಾಕ್ಕೊಂಡ್ಬಿಟ್ರೆ ಸಾಯಂಕಾಲ ತನಕನೂ ನೀಟಾಗಿರುತ್ತೆ. ಈಗ ಅವರು ಈಗ ನೋಡ್ತಿರ್ಬೋದು 10, 10:30 ಆ ಟೈಮಲ್ಲಿ ಲಶಿಕಾ ಮಲಗಿಬಿಡ್ತಾಳೆ. ಲಶಿಕಾ ಮಲಗಿಸ್ಬಿಟ್ಟು ಇವತ್ತು ಈ ತವಾನ ಏನಾದರೂ ಒಂದು ಗತಿ ಇಡಿಸ್ಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಇದನ್ನು ಯಾವ ರೀತಿ ಪಳಗಿಸ್ಕೊಬೇಕು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನೇನು ಅಷ್ಟು ಎಕ್ಸ್ಪರ್ಟ್ ಏನಲ್ಲ, ನಾನು ವಿಡಿಯೋಸ್ ನೋಡಿಬಿಟ್ಟೆ ಟ್ರೈ ಮಾಡಿದ್ದು. ಹೇಳ್ತೀನಿ ಮುಂದೆ ಇದ್ರ ಕತೆ. ಫಸ್ಟ್ ಇದನ್ನು ಒಂದು ಸ್ವಲ್ಪ ಎಣ್ಣೆ ಬಿಸಿ ಹಾಕಕ್ಕೆ ಇಟ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಪೀಸಸ್ ಆಗಿ ಅಂದರೆ ಹಾಕ್ಬಿಟ್ಟು ಆ ಪೀಸಸ್ಸು ಚೆನ್ನಾಗಿ ಕಲರ್ ಬರೋ ತನಕನೂ ಅದ್ರ ಮೇಲೇ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಕಲರ್ ಚೇಂಜ್ ಆಗೋ ತನಕನೂ. ಆ ಈರುಳ್ಳಿ ವೇಸ್ಟ್ ಆಗುತ್ತೆ, ವೇಸ್ಟ್ ಆದರೂ ಪರವಾಗಿಲ್ಲ, ಆ ಥರ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದನ್ನು ಪಕ್ಕಕ್ಕೆ ತಗೊಂಡು ವೇಸ್ಟ್ ಆದರೂ ಪರವಾಗಿಲ್ಲ ಒಂದು ಪ್ಲೇಟ್ಗೆ ತಗೊಂಬಿಡಿ. ತಗೊಂಡಿದ್ದಾದಮೇಲೆ ಈಗ ಫಸ್ಟು ಒಂದು ದೋಸೆನ ಹಾಕ್ಕೊಳ್ತಾಯಿದ್ದೀವಿ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಆಲೂಗಡ್ಡೆ ಇಂದ ಚೆನ್ನಾಗಿ ಉಜ್ಜಿಕೊಂಡು ನೋಡಿ ಇವಾಗ ಫಸ್ಟು ದೋಸೆ ಹಾಕಿದ್ದೀನಿ, ಯಾವ ಥರ ಬಂದಿದೆ ಅಂತ ಹೇಳಿ. ಇದೂ ಅಷ್ಟೇ ಒಂದು 2-3 ದೋಸೆ ವೇಸ್ಟ್ ಆಗುತ್ತೆ, ವೇಸ್ಟ್ ಆದರೂ ಪರವಾಗಿಲ್ಲ, ಒಂದು 2-3 ದೋಸೆ ಇದೇ ಥರ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈ ಥರನೇ ಪಳಗಿಸ್ಕೊಬೇಕು ಈ irontawaನ. ಈಗ ಮತ್ತೆ ಎರಡನೇ ದೋಸೆಗೆ ನೋಡ್ತಿರ್ಬೋದು, ಒಂದು ಸ್ವಲ್ಪ ಮತ್ತೆ ಎಣ್ಣೆ ಹಾಕ್ಬಿಟ್ಟು ಇದರಿಂದ ಅಂದರೆ ಆಲೂಗಡ್ಡೆಯಿಂದ ಚೆನ್ನಾಗಿ ಉಜ್ಜಿಬಿಟ್ಟು ಈಗ ಎರಡನೇ ದೋಸೆ ಹಾಕ್ತಾಯಿದ್ದೀನಿ. ಈ ತವ ಬಂದು ನಾನು ಅಂದರೆ ನಮ್ಮ ಅತ್ತೆ ಕೊಡಿಸಿದ್ದು, ನಂಗೆ ಮದುವೆ ಆದ ಹೊಸ್ತ್ರಲ್ಲಿ ನಮ್ಮ ಅತ್ತೆ ಕೊಡಿಸಿದ್ದು ನನಗೆ ಅಂತ ಹೇಳಿಬಿಟ್ಟು ಒಂದು 10 ವರ್ಷ ಆಗಿದೆ.
ಇವಾಗ ಪಳಗಿಸ್ಕೊತಾ ಇದ್ದೀನಿ, ನೋಡ್ಬೋದು. ನನಗೆ ಗೊತ್ತಿದ್ದಿಲ್ಲ ಈ ಥರ ಪಳಗಿಸ್ಕೊಬೇಕು ಅಂತ ಹೇಳಿಬಿಟ್ಟು. ಇದು ನಾನೊಂದು ಸ್ಟಾರ್ಟಿಂಗಲ್ಲಿ ನಮ್ಮ ಅತ್ತೆ ಕೊಡಿಸಿದಾಗ ಒಂದು ತುಂಬ ಸಲ, ಒಂದು 4-5 ಸಲನೇ ಯೂಸ್ ಮಾಡಿದ್ದೀನಿ. ದೋಸೆನೇ ಬರ್ತಿಲ್ಲ, ಈ ಥರ ಅಂಟ್ಕೊಂಡ್ಬಿಡ್ತಿತ್ತು. ಓ, ಇದು ಯೂಸ್ ಆಗಲ್ವೇನೋ ನನಗೆ, ಇದು ಒಲೆ ಮೇಲೇ ಮಾಡಬೇಕೇನೋ, ಸ್ಟವ್ ಮೇಲೆ ಬರಲ್ಲ ಅಂತ ಹೇಳಿಬಿಟ್ಟು ಇದನ್ನು ಸೈಡ್ಗೆ ಹಾಕ್ಬಿಟ್ಟಿದ್ದೆ. ಇದು ಬರುತ್ತಲ್ಲ, ನಾನ್ ಸ್ಟಿಕ್ ಬರುತ್ತಲ್ಲ, ಅದನ್ನೇ ಯೂಸ್ ಮಾಡ್ತಿದ್ದೆ ನಾನು. ಇತ್ತೀಚೆಗೆ ಅಂದ್ಕೊಳ್ತಿದ್ದೆ ಒಂದು ಸ್ವಲ್ಪ ಚೆನ್ನಾಗಿರೋದು, ಕ್ವಾಲಿಟಿ ಇರೋದು ತಗೊಳ್ಳೋಣ ಒಂದು irontawa ಅಂತ ಹೇಳಿ. ಆದರೆ ಮೊನ್ನೆ ಲಾಸ್ಟ್ ಟೈಮ್ ನಾನು ಊರಿಗೆ ಹೋಗಿದ್ನವಲ್ಲ, ಆವಾಗ ಬರಬೇಕಾದ್ರೆ ಲಾಸ್ಟ್ ದಿನ ಚಿಕನ್ನು ಮಟನ್ ಎಲ್ಲ ಮಾಡಿ ತಿಂದು ಬಂದ್ವು. ಆಗ ಚಿಕನ್ಗೆ ಅಂತ ಹೇಳಿಬಿಟ್ಟು ಇನ್ನು ನಾವೆಲ್ಲ ಬಂದುಬಿಡ್ತೀವಿ ಅಂತೇಳಿ ನಮ್ಮತ್ತೆ ದೋಸೆ ಹಾಕಿದ್ರು. ಆಗ ನಮ್ಮಕ್ಕ ಒಲೆ ಮೇಲೆ ಇದೇ ತವ ಇಟ್ಟು ಒಲೆ ಮೇಲೆ ಮಾಡಿದ್ರು, ತುಂಬಾ ಚೆನ್ನಾಗಿ ಬಂತು ದೋಸೆ. ಮತ್ತು ಗ್ಯಾಸ್ ಮೇಲೆ ಇದೇ ತವನ ಇಟ್ಟು ಸ್ಟವ್ ಮೇಲೂ ಮಾಡ್ತಿದ್ದಾರೆ, ಅದ್ರ ಮೇಲೂ ಅಷ್ಟೇ ತುಂಬಾ ಚೆನ್ನಾಗಿ ಬರ್ತಿತ್ತು ದೋಸೆ. ಆವಾಗ ಅಂದ್ಕೊಂಡೆ ನಮ್ಮತ್ತೆ ನನಗೂ ಇದೇ ತವ ಅಲ್ವಾ ಕೊಡಿಸಿರೋದು, ಮತ್ತು ಅಲ್ಲಿ ಏನಕ್ಕೆ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಆವಾಗ ನಾನು ವೀಡಿಯೋಸ್ ಸರ್ಚ್ ಮಾಡೋಕ್ಕೆ ಟ್ರೈ ಮಾಡಿದೆ. ಆಗ ಒಂದು 2-3 ವೀಡಿಯೋಸ್ ನೋಡಿಬಿಟ್ಟು ಈಗ ಅದೇ ಥರ ನಾನು ಇಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಈಗ ನೋಡ್ತಿರ್ಬೋದು, ಇದು ಮೂರನೇ ದೋಸೆ, ನಾಲ್ಕನೇ ದೋಸೆ. ಇದು ಒಂದು 3 ದೋಸೆ ವೇಸ್ಟ್ ಆಯಿತು. ವೇಸ್ಟ್ ಆದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಇದು ಫೈನಲಾಗಿ ನಾಲ್ಕನೇ ದೋಸೆ ಹಾಕ್ತಾಯಿದ್ದೀನಿ. ಈಗ ನಾಲ್ಕನೇ ದೋಸೆ ನೋಡ್ಬೋದು ಯಾವ ಥರ ಬರ್ತಿದೆ ಅಂತ ಹೇಳಿ. ಫೈನಲಿ ನಾಲ್ಕನೇ ದೋಸೆ ಚೆನ್ನಾಗೇ ಬಂತು, not bad ಅಂತಲೇ ಹೇಳ್ಬೋದು. ಅಂದರೆ 3 ದೋಸೆ ವೇಸ್ಟ್ ಅಂದರೆ ಒಂದು ಕಡೆ ಅಂಟ್ಕೊಳ್ತಿದೆ, ಇನ್ನೊಂದು ಕಡೆ ಚೆನ್ನಾಗಿ ಬರ್ತಿದೆ, ಆ ಥರನೇ ಆಗ್ತಿತ್ತು. ಆದ್ರೂ ನಾನು ಬಿಡಲಿಲ್ಲ, ಇವತ್ತು ಏನಾದರೂ ಮಾಡಿ ಇದರಲ್ಲಿ ಟ್ರೈ ಮಾಡಲೇಬೇಕು ಅಂತೇಳಿ ಫೈನಲಿ ನಾಲ್ಕನೇ ದೋಸೆ ಚೆನ್ನಾಗೇ ಬಂತು. ಗೊತ್ತಿಲ್ಲದವ್ರಿಗೆ ಇದು ಯೂಸ್ ಆಗ್ಬೋದು ಅಂದ್ಕೊಳ್ತೀನಿ. ಫಸ್ಟ್ ಟೈಮ್ ಈ ಥರ ಪಳಗಿಸ್ಕೊಬೇಕಂತೆ irontawaನ ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ರೆ ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿರೋರ್ಗಾದರೆ ಓಕೆ, ಗೊತ್ತಿಲ್ಲದಿರೋರಿಗೆ ಯೂಸ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಅದಾದಮೇಲೆ ಇದು ಇನ್ನೊಂದು ದಿನ ಇಲ್ಲಿ ಫಿಶ್ ಟ್ಯಾಂಕ್ನ ಕ್ಲೀನ್ ಮಾಡ್ತಾಯಿದ್ದೀವಿ. ಇರೋದು 3 ಫಿಶು, ಆದರೆ ಫಿಶ್ ಟ್ಯಾಂಕ್ ನೋಡ್ಬೋದು ಎಷ್ಟು ಗಲೀಜಾಗಿದೆ ಅಂತೇಳಿ. ನಾವು ಒಂದು 15 ದಿನ ಆಗಿದೆ ಅಷ್ಟೇ ಕ್ಲೀನ್ ಮಾಡಿ, ಊರಿಗೆ ಹೋಗಿ ಬರೋಷ್ಟ್ರೊಳಗಡೆ ನೋಡ್ಬೋದು ಎಷ್ಟು ಗಲೀಜಾಗಿಬಿಟ್ಟಿದೆ ಅಂತ ಹೇಳಿ. ಒಂದು 4-5 ಡೇಸಿಂದ ಹೇಳ್ತಾನೆ ಇದ್ದೀನಿ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಅಂತ. ಫಿಶ್ ಟ್ಯಾಂಕ್ ಯಾವಾಗಲೂ ಅಷ್ಟೇ ನಮ್ಮ ಮನೆಯವರು ಮತ್ತು ನನ್ನ ಮಗ ಇಬ್ಬರು ಶೇರ್ ಮಾಡ್ಕೊಂಡಂದರೆ ಕ್ಲೀನ್ ಮಾಡೋದು. ಅವರಿಬ್ಬರು ಅಂದರೆ ಅದರಲ್ಲಿರುತ್ತಲ್ಲ ಮೋಟರು, ಆ ಮೋಟರ್ ಆಗಿರ್ಬೋದು, ಈ ಥರ ಸ್ಟೋನು, ಆ ಮ್ಯಾಟು ಎಲ್ಲ ನನ್ನ ಮಗ ಕ್ಲೀನ್ ಮಾಡೋದು. ಆ ಟ್ಯಾಂಕ್ ಮಾತ್ರ ನಮ್ಮ ಹಸ್ಬೆಂಡ್ ಕ್ಲೀನ್ ಮಾಡಿ ಅದಕ್ಕೆ ನೀರು ತುಂಬಿಸೋದು. ಆ ಥರ ಅವರು ಶೇರ್ ಮಾಡಿಕೊಂಡು ಕ್ಲೀನ್ ಮಾಡ್ತಾರೆ. ಒಂದೊಂದು ಸಲ ನಾನು ಮಧ್ಯದಲ್ಲಿ ಹೋಗ್ತೀನಿ, ಅಂದರೆ ನನಗೊಂದು ಏನಾದರೂ ಒಂದು ಕೆಲಸ ಹೇಳ್ತಾರೆ. ಈ ಥರ ನೈಟ್ ಟೈಮ್ ಊಟ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಟೈಮ್ ಪಾಸ್ಗೆ ಈ ಥರ ಕ್ಲೀನ್ ಮಾಡ್ಕೊಳ್ತೀವಿ ನಾವು. ಚಿಕ್ಕ ಟ್ಯಾಂಕ್ ಆಗಿರೋದ್ರಿಂದ ನಾವೇನೇ ನೀರೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊಳ್ತೀವಿ. ದೊಡ್ಡ ಟ್ಯಾಂಕ್ ಏನಾದರೂ ಇದ್ದರೆ ಅದಕ್ಕೂ ಒಂದು ಮೋಟರ್ ಏನೋ ಬರುತ್ತೆ, ನೀರೆಲ್ಲ ರಿಟರ್ನ್ ತಗೊಳ್ಳೋ ಮೋಟರ್ ಬರುತ್ತೆ, ಅದನ್ನು ಯೂಸ್ ಮಾಡ್ತಾರೆ. ನಮ್ಮದು ಚಿಕ್ಕ ಟ್ಯಾಂಕ್ ಆಗಿರೋದ್ರಿಂದ ನಾವೇ ತೆಗೆದುಬಿಡ್ತೀವಿ. ಇಲ್ಲಿ ಲಶಿಕಾ ನೋಡ್ಬೋದು, ಫಿಶ್ ಟ್ಯಾಂಕ್ ಕ್ಲೀನ್ ಮಾಡುವಾಗೆಲ್ಲ ಅವಳಿಗೊಂಥರ ಎಕ್ಸೈಟ್, ಅವಳಿಗೆ ತುಂಬ ಖುಷಿ. ಆ ಫಿಶನ್ನು ಆಟ ಆಡಿಸ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾಳೆ. ಇಲ್ಲಿ ನೋಡ್ಬೋದು ನನ್ನ ಮಗ ಈಗ ಇಲ್ಲಿ ಮ್ಯಾಟೆಲ್ಲ ಕ್ಲೀನ್ ಮಾಡ್ತಿದ್ದಾನೆ. ಈ ಮ್ಯಾಟೇ ತುಂಬ ಗಲೀಜಾಗೋದಂದರೆ ಆ ಪಾಚಿ ಇರುತ್ತಲ್ಲ ನೀರಲ್ಲಿ, ಅದೆಲ್ಲ ಕೂತ್ಬಿಟ್ಟಿರುತ್ತೆ, ಅದನ್ನು ಕ್ಲೀನ್ ಮಾಡ್ತಾ ಇದ್ದಾನೆ. ಇಲ್ಲಿ ಇನ್ನೊಂದು ಕಡೆ ನಮ್ಮ ಹಸ್ಬೆಂಡು ಈ ಟ್ಯಾಂಕನ್ನು ಕ್ಲೀನ್ ಮಾಡಿ ಅದಕ್ಕೆ ಮ್ಯಾಟೆಲ್ಲ ಹಾಕಿ ನೀರು ತುಂಬಿಸ್ತಾ ಇದ್ದಾರೆ.
ನೀರು ಆಯ್ತು, ಹಂಗೆ ಆಯ್ತು. ಇಂದ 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 ಫಿಶ್ ಹಾಕು, ಫಿಶ್ ಹಾಕು. ಹಾಂ, ಅದ್ರಾಗ ಬಿಡಿ ಹಂಗ. Very good.
ಇಲ್ಲಿ ಲಶಿಕಾಗೆ ಫುಲ್ ಖುಷಿ, ಫಿಶ್ ಜೊತೆ ಒಂದು ಸ್ವಲ್ಪ ಆಟ ಆಡ್ಕೊಂಡು ಅವಳು ಎಂಜಾಯ್ ಮಾಡ್ತಾ ಇದ್ಲು.
ಕೈ ಕೈ ಹಾಕ್ಬಾರ್ದು, ಕೈಗೆ ಬಾರ್ದು.
ಇಲ್ಲಿ IPL ಅಂದರೆ ಕ್ರಿಕೆಟ್ ಹೋಗ್ತಿತ್ತಲ್ವ, ಹಂಗಾಗಿ ಅದು ಸ್ವಲ್ಪ ವಾಯ್ಸ್ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ನಾನು ಏನು ಕೇಳಿದ್ರು ಲಶಿಕಾ ಎಲ್ಲ ಫಿಶ್ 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 ಅಂತ ಹೇಳ್ಕೊಂಡ್ರು ತುಂಬಾ ಎಂಜಾಯ್ ಮಾಡ್ತಿದ್ಲು. ಅದನ್ನು ಹಾಗೆ ಕ್ಯಾಪ್ಚರ್ ಮಾಡಿದೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಸ್ವಲ್ಪ ಆದರೂ ನಿಮಗೆ ಯೂಸ್ಫುಲ್ ಅನಿಸಿದರೆ, ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಒಂದು ಚಾನಲ್ಗೆ ಯಾರಾದರೂ ಹೊಸದಾಗಿ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋಸ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಫೈನಲಿ ಯಾವ ಥರ ಕಾಣ್ತಿದೆ ಅಂತ ಹೇಳಿ ನೋಡಿ, ಈ ಥರ ಕಾಣ್ತಿದೆ. Thank you for watching. Bye bye.